Hi friends, welcome back to Maitri's Cooking and Creations. ನಾನಿವತ್ತು ನಿಮ್ಮ ಜೊತೆ ನೀಲಿ ಶಂಖಪುಷ್ಪ ಹೂವು ಇದರ ಔಷಧಿಯ ಗುಣಗಳ ಬಗ್ಗೆ ಹೇಳೋದಕ್ಕೆ ಅಂತ ಬಂದೆ. ನೀಲಿ ಶಂಖಪುಷ್ಪ ಅಂತನೆಲ್ಲ, ಶಂಖಪುಷ್ಪ ಹೂವೇನೇ ತುಂಬ ಔಷಧಿ ಗುಣಗಳು ಅಂತ ಹೇಳ್ತಾರೆ. ಹಾಗೆ ಇದರ ಎಲೆ, ಬೇರು ಎಲ್ಲನೂ ಕೂಡ ತುಂಬ ಉಪಯುಕ್ತವಾದಂಥದ್ದು. ಈ ಎಲೆಗಳಿಂದಲೂ ಕೂಡ ನಾವು ಅಡುಗೆಯನ್ನೆಲ್ಲ ಮಾಡ್ಬೋದು. ಅದನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ನೀಲಿ ಶಂಖಪುಷ್ಪ ಹೂವಿದು ಯಾರಿಗೆಲ್ಲ ಮೆನೋಪಾಸ್ ಟೈಮ್ನಲ್ಲಿ ಇದ್ದಿರೋ ಹೆಣ್ಮಕ್ಳು ಅವರಿಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದರ ಕಷಾಯವನ್ನು ಬೆಳಗ್ಗೆ ಮಾಡ್ಕೊಂಡು ಕುಡಿದ್ರೆ ಯಾವುದೇ ತೊಂದರೆ ಇಲ್ಲದೇ ನೀವು ಈ ಟೈಮನ್ನು ಕಳ್ಕೊಂಡು ಹೋಗ್ಬೋದು. ಹಾಗೆ ಯಾರಿಗೆಲ್ಲ ಮುಟ್ಟಿನ ದಿನಗಳಲ್ಲಿ ತುಂಬ ರಕ್ತಸ್ರಾವ ಆಗುತ್ತೋ, ಹೊಟ್ಟೆ ನೋವು ಬರುತ್ತೋ ಅವರು ಕೂಡ ಇದರ ಕಷಾಯವನ್ನು ಮಾಡಿಕೊಂಡು ಕುಡಿಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದರ ಒಂದು ಲೋಟ ಕಷಾಯಕ್ಕೆ ಸ್ವಲ್ಪ ಲಿಂಬು ರಸವನ್ನು ಹಾಕ್ಕೊಂಡು ಕುಡಿದ್ಬಿಟ್ರೆ ಆಯಿತು. ಈ ಹೂವು ಈ ಹೂಗಳನ್ನು ರಾತ್ರಿ ನಾವು ನೀರಿನಲ್ಲಿ ನೆನೆ ಹಾಕಿಟ್ಕೊಂಡ್ರೂ ಪರವಾಗಿಲ್ಲ, ಇಲ್ಲ ಅಂತಾದರೆ ಬೆಳಗ್ಗೆ ಕೂಡ ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಹೂಗಳನ್ನು ಚೆನ್ನಾಗಿ ನಾವು ನೀರನ್ನು ಕುದಿಸ್ಕೊಂಡು ಆ ನೀರನ್ನು ಸೋಸ್ಕೊಂಡು ಲಿಂಬು ರಸವನ್ನು ಹಾಕಿ ಕುಡಿಬೋದು. ಹಾಗೆ ಮಕ್ಕಳು ಕುಡಿಬೋದು, ಗಂಡಸರು ಕುಡಿಬೋದು, ಯಾರು ಬೇಕಿದ್ರೂ ಕುಡಿಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಹಾಗೆ ಇದನ್ನು ಕುಡಿಯೋದ್ರಿಂದ ಮಾನಸಿಕವಾಗಿ ಯಾವುದೇ ಟೆನ್ಷನ್ ಇದ್ರೂ ಕೂಡ ಆ ಟೆನ್ಷನನ್ನು ನಾವು ದೂರ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆಲ್ಲನೂ ಕೂಡ ಇದನ್ನು ಕೊಟ್ಟರೆ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಥರ ಈ ಹೂಗಳನ್ನು ನೆರಳಿನಲ್ಲಿ ಒಣಗಿಸಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಆವಾಗ ಯೂಸ್ ಮಾಡ್ಬೋದು. ತುಂಬ ಹೂಗಳು ಇವಾಗ ಮಳೆಗಾಲದಲ್ಲಿ ಆಗುತ್ತೆ, ಬೇಸಿಗೆನಲ್ಲೆಲ್ಲ ಸ್ವಲ್ಪ ಕಡಿಮೆ ಹೂವಾಗುತ್ತೆ. ನೋಡಿ, ಇದು ರಾತ್ರಿ ನೆನೆ ಹಾಕಿಟ್ಟಂಥ ಹೂವು ಈ ಥರ ಆಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಂತ. ಹಾಗೆ ನೀವು ಇದನ್ನು ಕೂಡ ಈ ಹೂವನ್ನೇ ನೀರಿಗೆ ಹಾಕಿನೂ ಕೂಡ ಚೆನ್ನಾಗಿ ನಾವು ಬಿಸಿ ಮಾಡಿಕೊಂಡು ಕುಡಿಬಹುದು. ನೋಡಿ, ಈ ತರಹ ನಾನು ನೆರಳಿನಲ್ಲಿ ಒಣಗಿ ಹಾಕಿ ಇಟ್ಕೋತೀನಿ ತುಂಬ ಹೂಗಳಾದವಾಗ. ನಿಮಗೇನಾದರೂ ಈ ಥರ ಹೂ ಸಿಗ್ತಾನೇ ಇಲ್ಲ ಅಂತಾದರೆ ನೀವು ಬೇಕಿದ್ರೆ ಆನ್ಲೈನಲ್ಲಿ ಕೂಡ ತರಿಸ್ಕೋಬೋದು. ಇದು ನೋಡಿ, ನಾನು ಆನ್ಲೈನಲ್ಲಿ ತರಿಸಿರುವಂಥ ಹೂಗಳು. ಕೆಲವೊಂದು ಸಲ ಹೂ ಇಲ್ಲದೆ ಇದ್ದಾವಾಗ ಆನ್ಲೈನಿಂದ ತರಿಸಿರ್ತೀವಲ್ವ, ಈ ತರಹ ಇರುತ್ತೆ. ಇದನ್ನು ಕೂಡ ನಾವು ಬಿಸಿ ನೀರಿನಲ್ಲಿ ಹಾಕ್ಕೊಂಡು ಕುಡಿಬೋದು. ಒಟ್ಟಿನಲ್ಲಿ ಯಾವುದೇ ರೀತಿಯಿಂದಲಾದರೂ ನಾವು ಇದನ್ನು ಸೇವಿಸಿದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡು ಎಷ್ಟು ಚೆನ್ನಾಗಾಗತ್ತೆ ಅಂತ. ಇದನ್ನು ನಾವು ಬೇರೆ ಬೇರೆ ಅಡುಗೆಗಳಿಗೂ ಕೂಡ ಉಪಯೋಗಿಸ್ತಾರೆ. ಇದರಿಂದ ನಾವು ಗೀ ರೈಸ್ ಮಾಡ್ಬೋದು, ಇಲ್ಲಾಂದರೆ ಕೆಲವೊಂದು ಪಾಯಸಕ್ಕೆಲ್ಲನೂ ಕೂಡ ಹಾಕ್ತೀವಿ. ನೋಡಿ, ಇದು ನೀಲಿ ಬಣ್ಣ ಇರೋದು. ಇವಾಗ ನಾನು ಲಿಂಬು ರಸ ಹಾಕಿದ ತಕ್ಷಣ ಪರ್ಪಲ್ ಕಲರ್ ಆಗುತ್ತೆ. ಎಷ್ಟು ಚೆನ್ನಾಗಿ ನೋಡಿ ಕಲರ್ ಚೇಂಜ್ ಆಗುತ್ತೆ ಅಂತ ನೀವೇನೇ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಈ ಥರ ಔಷಧೀಯ ಗುಣಗಳಿರುವಂಥ ಕೆಲವೊಂದು ಸಸ್ಯಗಳ ಬಗ್ಗೆ ಎಲ್ಲ ಹೇಳ್ತೀನಿ. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.